Hello friends, welcome to brush up your knowledge. Friends, acidity ಅನ್ನೋದು ಸಾಮಾನ್ಯವಾಗಿ ಮಕ್ಕಳಿಂದ ಹಿಡಿದು ವಯಸ್ಸಾದ ಹಿರಿಯರ ತನಕ ಹೆಚ್ಚಿನವರನ್ನ ಕಾಡ್ತಾ ಇರುವಂತಹ ಸಮಸ್ಯೆ. ಎದೆ ಉರಿ, ಹುಳಿ ತೇಗು, ಹೊಟ್ಟೆ ತುಂಬಿದಂತಿರೋದು, ಇಂತಹ ಸಮಸ್ಯೆಗಳಿಗೆ ಪದೇ ಪದೇ ಡಾಕ್ಟರ್ ಹತ್ತಿರ ಹೋಗೋದು ಕಷ್ಟ. ಏಕೆಂದ್ರೆ ಇದು ಹೇಳಿಕೊಳ್ಳೋದಕ್ಕೆ ದೊಡ್ಡ ಸಮಸ್ಯೆ ಅಲ್ಲ, ಆದ್ರೆ ಇದರಿಂದ ತುಂಬಾನೇ ತೊಂದರೆ ಅನುಭವಿಸ್ತಾ ಇರ್ತೀವಿ. ಹಾಗಾಗಿ ಈ ತರಹದ ಸಮಸ್ಯೆಗಳು ಇದ್ದಾಗ ನಾವು ಮನೆಯಲ್ಲಿರೋ ಕೆಲವು ವಸ್ತುಗಳನ್ನ ಯೂಸ್ ಮಾಡಿ ಈ ಆಸಿಡಿಟಿ ಸಮಸ್ಯೆಯನ್ನ ಕಡಿಮೆ ಮಾಡ್ಕೋಬಹುದು. ನಾನಿಲ್ಲಿ ಎಲ್ಲರ ಮನೆಯಲ್ಲೂ ಇರುವಂತಹ 5 ವಸ್ತುಗಳನ್ನ ಹೇಗೆ ಆಸಿಡಿಟಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಒತ್ತೋದನ್ನ ಮರಿಬೇಡಿ. ಫಸ್ಟ್ ಒನ್ ಜೀರಿಗೆ. ಜೀರಿಗೆ ಎಲ್ಲರ ಮನೆಯಲ್ಲೂ ಇದ್ದೇ ಇರತ್ತೆ. ಈ ಜೀರಿಗೆ ಆಸಿಡಿಟಿ, ಗ್ಯಾಸ್ಟ್ರಿಕ್ಗೆ ಒಂದು ಪರಿಣಾಮಕಾರಿ ಔಷಧ ಅಂತಾನೆ ಹೇಳ್ಬಹುದು. ಈ ಜೀರಿಗೆಯನ್ನ ಹುರಿದು ಪುಡಿ ಮಾಡಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕಿ ಊಟ ಮಾಡಿದ್ರೆ ಆಸಿಡಿಟಿ ಕಂಟ್ರೋಲ್ ಆಗತ್ತೆ. ಅಯ್ಯೋ, ಈ ತರಹ ಊಟ ಮಾಡೋದು ಕಷ್ಟ ಅಂತಿದ್ರೆ ಬಿಸಿ ನೀರಿಗೆ ಸ್ವಲ್ಪ ಜೀರಿಗೆಯನ್ನ ಹಾಕಿ ಚೆನ್ನಾಗಿ ಕುದಿಸಿ ಈ ನೀರನ್ನ ಕುಡಿಯೋದ್ರಿಂದ ಆಸಿಡಿಟಿ ಬೇಗ ಕಡಿಮೆ ಆಗತ್ತೆ. ಹಾಗೆ ಊಟದ ಮೊದಲು ಅಥವಾ ಊಟದ ನಂತರ ಅಥವಾ ಯಾವಾಗ ನಿಮಗೆ ಆಸಿಡಿಟಿ ಫೀಲ್ ಆಗತ್ತೆ ಆ ಕ್ಷಣಕ್ಕೆ ಸ್ವಲ್ಪ ಜೀರಿಗೆಯನ್ನ ಬಾಯಿಗೆ ಹಾಕಿ ಚೆನ್ನಾಗಿ ಜಗಿದು ನುಂಗಿ, ನಿಮಗೆ ಆಸಿಡಿಟಿ ಬೇಗ ಕಂಟ್ರೋಲ್ಗೆ ಬರುತ್ತೆ. ಇನ್ನು ಎರಡನೆಯದು ಸೋಂಪು. ಅಜೀರ್ಣ, ಗ್ಯಾಸ್, ಹೊಟ್ಟೆ ನೋವು, ಆಸಿಡಿಟಿ ಅಂತಹ ಸಮಸ್ಯೆಗಳಿಗೆ ಸೋಂಪು ಕಾಳು ಒಂದು ಅದ್ಭುತ ಮನೆಮದ್ದು ಅಂತಾನೆ ಹೇಳ್ಬಹುದು. ಊಟ ಆದ ನಂತರ ಸ್ವಲ್ಪ ಸೋಂಪನ್ನ ಬಾಯಿಗೆ ಹಾಕೊಂಡು ಚೆನ್ನಾಗಿ ಜಗಿದು ರಸವನ್ನ ನುಂಗಿ. ಹೀಗೆ ಮಾಡೋದ್ರಿಂದ ಆಸಿಡಿಟಿಯಿಂದ ನಿಮ್ಗೆ ಬೇಗ ರಿಲೀಫ್ ಸಿಗತ್ತೆ. ಇನ್ನು ಆಸಿಡಿಟಿಯಿಂದ ತುಂಬಾ ತೊಂದರೆ ಪಡ್ತಾ ಇರೋರು ಊಟ ಆದ ನಂತರ ಮಜ್ಜಿಗೆಯನ್ನ ಕೂಡ ಕುಡಿಬಹುದು. ಮಜ್ಜಿಗೆ ಅಂತಂದ್ರೆ ಮೊಸರು ಅಲ್ಲ, ಮೊಸರನ್ನು ಕಡೆದು ಬೆಣ್ಣೆ ತೆಗೆದಂತಹ ಮಜ್ಜಿಗೆ ನೋಡಿ, ಈ ರೀತಿ ಇರತ್ತೆ. ಇದರಲ್ಲಿರೋ ಲ್ಯಾಕ್ಟಿಕ್ ಆಸಿಡ್ ನಿಮ್ಮ ಹೊಟ್ಟೆಯೊಳಗಿನ ಆಮ್ಲೀಯತೆಯನ್ನ ಕಡಿಮೆ ಮಾಡತ್ತೆ, ಆಸಿಡ್ ಬಾಯಿಗೆ ಬರೋದನ್ನ ಕಂಟ್ರೋಲ್ ಮಾಡತ್ತೆ. ಇನ್ನು ನಾಲ್ಕನೆಯದು ದಾಲ್ಚಿನ್ನಿ, ಸಿನ್ನಮನ್ ಅಂತಾನು ಹೇಳ್ತೀವಿ. ಅತಿಯಾದ ಆಮ್ಲೀಯತೆ, ಆಸಿಡಿಟಿ ನಿಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ರೆ, ಹೊಟ್ಟೆಯಲ್ಲಿ ನೋವು, ಉರಿ ಆಗ್ತಾ ಇದ್ರೆ ಈ ದಾಲ್ಚಿನ್ನಿಯಿಂದ ಟೀ ಮಾಡಿ ಕುಡಿಬಹುದು. ದಾಲ್ಚಿನ್ನಿ ಟೀ ಅಂತಂದ್ರೆ ಮನೆಯಲ್ಲಿ ಟೀ ಮಾಡುವಾಗ ಟೀ ಪುಡಿ ಜೊತೆ ಸ್ವಲ್ಪ ದಾಲ್ಚಿನ್ನಿ ಮಿಕ್ಸ್ ಮಾಡೋದಕ್ಕೆ ಹೋಗ್ತೀವಿ. ಇದು ಹೀಗೆ ಮಾಡೋದಲ್ಲ ಫ್ರೆಂಡ್ಸ್. ಆಸಿಡಿಟಿಗೆ ದಾಲ್ಚಿನ್ನಿ ಟೀ ಮಾಡುವಾಗ ಬಿಸಿ ನೀರಿಗೆ ಸ್ವಲ್ಪ ದಾಲ್ಚಿನ್ನಿಯನ್ನ ಹಾಕಿ ಚೆನ್ನಾಗಿ ಕುದಿಸಿ ಈ ನೀರನ್ನ ಕುಡಿಬೇಕು. ಇದರಿಂದ ಆಹಾರ ಸರಿಯಾಗಿ ಜೀರ್ಣ ಆಗತ್ತೆ, ಆಸಿಡಿಟಿನೂ ಕಂಟ್ರೋಲ್ ಆಗತ್ತೆ. ಇನ್ನು ಕೊನೆಯದು ಲವಂಗ.
ಆಸಿಡಿಟಿಗೆ ಲವಂಗವನ್ನ ಕೂಡ ಮನೆ ಮದ್ದಾಗಿ ಯೂಸ್ ಮಾಡಬಹುದು. ನಿಮಗೆ ಆಸಿಡಿಟಿ ಸಮಸ್ಯೆ ಇದ್ದಾಗ ಒಂದೆರಡು ಲವಂಗವನ್ನ ಹಾಗೆ ತಿನ್ನಬಹುದು ಅಥವಾ ಅಡುಗೆಯಲ್ಲಿ ಕೂಡ ಯೂಸ್ ಮಾಡಿ ಸೇವಿಸಬಹುದು. ಇಲ್ಲಾಂದ್ರೆ ಲವಂಗವನ್ನ ನೀರಲ್ಲಿ ಕುದಿಸಿ ಈ ನೀರನ್ನ ಕೂಡ ಕುಡಿಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ಗ್ಯಾಸ್ಟ್ರಿಕ್ ಆಸಿಡಿಟಿಗೆ ಪರಿಹಾರ ಸಿಗತ್ತೆ. ಈ ರೀತಿ ಲವಂಗವನ್ನ ಆಗಾಗ ಯೂಸ್ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಸುಮಾರಷ್ಟು ಸಮಸ್ಯೆಗಳು ಕೂಡ ಕಡಿಮೆ ಆಗತ್ತೆ. ಫ್ರೆಂಡ್ಸ್, ಇನ್ಮೇಲೆ ಹುಳಿ ತೇಗು, ಹೊಟ್ಟೆ ಉಬ್ಬರ, ಎದೆ ಉರಿ ಅಂತ ಅನ್ಸಿದ್ರೆ ಈ ಐದರಲ್ಲಿ ಯಾವುದಾದ್ರೂ ಒಂದನ್ನ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಪರಿಹಾರ ಸಿಗತ್ತೆ. ಇನ್ನೂ ಹೆಚ್ಚಿನ ಸಮಸ್ಯೆ ಇದ್ರೆ ದಯವಿಟ್ಟು ಡಾಕ್ಟರ್ ಸಲಹೆ ಪಡೆಯಿರಿ. ಒಂದು ವೇಳೆ ಆಸಿಡಿಟಿ, ಅಜೀರ್ಣ ಅಂತಿದ್ರೆ ಜೀರಿಗೆ, ಸೋಂಪು, ದಾಲ್ಚಿನ್ನಿ, ಮಜ್ಜಿಗೆ, ಲವಂಗ ಇದರಲ್ಲಿ ಯಾವುದನ್ನ ಯೂಸ್ ಮಾಡಿದ್ರೂ ಖಂಡಿತ ನಿಮ್ಗೆ ಪರಿಹಾರ ಸಿಗತ್ತೆ. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ಹೆಲ್ದಿ ಇನ್ಫಾರ್ಮೇಶನ್ಗಾಗಿ brush up your ನಾಲೆಜ್ಗೆ ಸಬ್ಸ್ಕ್ರೈಬ್ ಆಗಿ. Thank you.